ಅಂದ್ರು ಪಲ್ಸ್ ರೇಟ್ ಇದಾಗ್ತಾ ಇದೆ ಅಂದ್ರು. ಆಮೇಲೆ ಬಿ ಪಿ ಯಾವುದಕ್ಕೂ ಬಿ ಪಿ ಇರಬೇಕು ಅಂತ ಹೇಳಿದ್ರು ಮೆಡಿಸಿನ್ ಕೊಡೋದಕ್ಕೆ. ಅದು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಅವಾಗ ಏನ್ ಮಾಡ್ತೀರಾ ಅಂತ ಹೇಳಿದ್ರು. ನೋಡೋಣ, ಫೈವ್ ಮಿನಿಟ್ಸ್ ನೋಡೋಣ, ವೆಂಟಿಲೇಷನ್ ಅಲ್ಲಿ ಇಟ್ಟಿದ್ದೀವಿ, ನೋಡೋಣ ಅಂತ ಹೇಳಿದ್ರು. ಸರಿ ನೋಡಿ ನಾವು ಇದು ಮಾಡ್ತೀವಿ ಅಂತೇಳಿ ಸಪೋರ್ಟ್ ಆಗಿ ಡಾಕ್ಟ್ರಿಂದಾನೇ ಎಲ್ಲ ಇದಾಗಿತ್ತು.
ಇವತ್ತು
ಟೂ ಡೇಸ್ ಇಂದ ನಾವು ತುಂಬಾ ಹ್ಯಾಪಿ ಆಗಿದ್ವಿ. ಡಾಕ್ಟರ್ಸ್ ಇಂದ ನಾವು ಹ್ಯಾಪಿ ಆಗಿದ್ವಿ. ಅವ್ರನ್ನ ಮನೆ ಕರ್ಕೊಂಡು ಹೋಗ್ಬೋದು ಅಷ್ಟಿದಕ್ಕೆ ಅವ್ರು ಆಗಿದ್ದಾರೆ.
ಹಾಂ.
ಆಗಲ್ಲ ಅನ್ಕೊಂಡಿದ್ದನ್ನ ಟೂ ಡೇಸ್ ಅಲ್ಲಿ ಎಲ್ಲ ಕಾರ್ಯ ಮುಗಿಬೇಕಾಗಿತ್ತು ಅನ್ನೋದ್ರಲ್ಲಿ ಇವಾಗ ಅವ್ರು ಇದ್ದಾರೆ ಅಂದ್ರೆ ನಮ್ಗೆ ನಿಜವಾಗ್ಲೂ ತುಂಬಾ ಸಂತೋಷ ಆಗುತ್ತೆ.
ಸರ್, ಈಗ ಜೇನ್ನೊಣ ಆಗಿರ್ಬೋದು, ಸ್ಕಾರ್ಪಿಯನ್ ಸ್ಟಿಂಗ್ ಆಗಿರ್ಬೋದು, ಸ್ನೇಕ್ ಬೈಟ್ ಆಗಿರ್ಬೋದು, ಇವೆಲ್ಲ ಆಗುವಂಥದ್ದು ಯೂಶಲಿ ಮೇನ್ ಸಿಟಿ ಒಳಗಿನ ಪೆರಿಫೆರೀಸಲ್ಲೇ. ಪೆರಿಫೆರೀಸಲ್ಲಿ ಅಂದರೆ ನಮಗೆ ಈಗ ಏನೋ ದೊಡ್ಡ ಪ್ರಮಾಣದಲ್ಲಾದರೆ ಆಗೋಕ್ಕೆ ಟ್ರೀಟ್ಮೆಂಟ್ ಮಾಡೋಕ್ಕೆ ಇರೋದಿಲ್ಲ. ಕೆಲವು ಲೈಫ್ ಸೇವಿಂಗ್ ಡ್ರಗ್ಸ್ ಅಂತ ಇರ್ತದೆ. ಸೊ ಇವಾಗ ಹನಿ ಬಿ ಕಚ್ಚಿದಾಗ ಇಲ್ಲ ಸ್ಕಾರ್ಪಿಯನ್ನು ಯಾವುದಾದ್ರೂ ಕಚ್ಚಿದಾಗ ಅಲ್ಲಿ ಕಚ್ಚಿರೋ ಪಾಯ್ಸನ್ಗಿನ್ನ ಕಚ್ಚಿರೋ ಪಾಯ್ಸನ್ ರಿಯಾಕ್ಷನ್ಗೆ ಅನಾಫಿಲ್ಯಾಕ್ಟಿಕ್ ಶಾಕ್ ಅಂತೀವಿ. ಶಾಕ್ ಅನ್ನೋದು ಏನಾಗ್ತದೆ ಅಂದರೆ ಬಿ ಪಿ, ಪಲ್ಸು ಎಲ್ಲ ಡೌನ್ ಆಗಿಬಿಡ್ತದೆ, ಲಂಗ್ಸು ಇದು ಎಲ್ಲ ಊತ ಬಂದ್ಬಿಡ್ತದೆ. Simple fifty rupees, hundred rupees injection Hydrocort ಅನ್ನೋದು ಒಂದು ಕೊಟ್ಟ ತಕ್ಷಣ ಅದು ಎಷ್ಟೋ ಸಲ ರಿವರ್ಸಿಬಲ್ ಆಗ್ತದೆ. ಸೊ ಏಕೆಂದರೆ ಅಲ್ಲಿಂದ ಇಲ್ಲಿಗೆ ಬರೋ ಹೊತ್ತಿಗೆ, ಮೇಜರ್ ಸೆಂಟರ್ ಬರೋ ಹೊತ್ತಿಗೆ ಎಷ್ಟೊಂದು ಡೆತ್ಸ್ ಆಗಿರ್ತದೆ. ಈ ಥರದ್ದು ನಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್ ಆಗಿರ್ಬೋದು, ಸ್ಮಾಲ್ ಹಾಸ್ಪಿಟಲ್ಸ್ ಆಗಿರ್ಬೋದು, ಈ ಪ್ರೈಮರಿ ಕೇರ್ ಆ್ಯಂಡ್ ಸ್ಟೆಬಿಲೈಸೇಷನ್ ಅನ್ನೋದನ್ನು ಪ್ರತಿಯೊಬ್ಬರಿಗೂ ನಾವು ತಿಳಿಸ್ರು. ಅರೌಂಡ್ ತರ್ಟಿ ಏಯ್ಟ್ ಇಯರ್ಸ್ ನಮ್ಮ Forty two years.
Forty two years.
ಇವರು ಬೈಕಲ್ಲಿ, is a photographer. So ಫೋಟೋಗ್ರಫಿಗೆ ಅಂತ ದೇವನಹಳ್ಳಿ ಹತ್ರ ಹೋಗ್ಬೇಕಂದಾಗ ಒಂದು herd of ಜೇನ್ complete, more than some thirty forty ಜೇನ್ attack ಮಾಡಿದೆ. ಅದು ಹೆಜ್ಜೇನು. ಸೊ ಅಟ್ಯಾಕ್ ಮಾಡ್ತಿದ್ದಂಗೆ ಹಿ ಹಸ್ ಫಾಟ್, ಎಲ್ಲ ಕಿತ್ತಿದ್ದಾರೆ, ಇದಾಗಿದೆ. ಅದಾದ ತಕ್ಷಣ ಏನಾಗ್ತದೆ, he's undergone anaphylactic shock. Anaphylactic shock ಅಂತ ಹೇಳ್ತಿದ್ದಂಗೆ ಅದು ಹೇಳಿದ್ವಲ್ಲ, ಇಮಿಡಿಯೇಟಾಗಿ ಅವ್ರದ್ದು ಸ್ಯಾಚುರೇಷನ್ನು ಇದು ಎಲ್ಲ ಡ್ರಾಪ್ ಆಗಿದೆ. ಬಟ್ ಲಕ್ಕಿಲಿ ಅಲ್ಲಿ ಬೇಸಿಕ್ ಟ್ರೀಟ್ಮೆಂಟು ಆಗಿಲ್ಲ, ಸಿಂಪಲ್ ಇದು ಮಾಡಿ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಇಲ್ಲಿ ಶಿಫ್ಟ್ ಮಾಡಿದಾಗ ಅವ್ರದ್ದು ಕಂಪ್ಲೀಟು ಪಲ್ಸ್ not ರೆಕಾರ್ಡಬಲ್ ಇತ್ತು, ಬಿ ಪಿ not ರೆಕಾರ್ಡಬಲ್ ಇತ್ತು, ಮತ್ತು ಹಾರ್ಟ್ ಬೀಟ್ ಫುಲ್ಲು ಟೆಕಿಕಾರ್ಡಿಯಾ ಅಂತೀವಿ, ನೂರೆಂಬತ್ತು ಇನ್ನೂರಕ್ಕೆ ಹೋಗಿತ್ತು. ಇನ್ನೂರಕ್ಕೆ ಹೋದರೆ ಅದು ಯೂಶಲಿ ಹಾರ್ಟ್ ಬೀಟ್ ಸ್ಟಾಪ್ ಆಗ್ತದೆ ಬೇಗ, ಅರಿದ್ಮಿಯಾಸ್ ಅಂತೀವಿ. ಸೊ ಇದೆಲ್ಲ ಹೋದಾಗ ನಾವು ರಿವರ್ಸಿಬಲ್, ಇರಿವರ್ಸಿಬಲ್ ಅಂತೀವಿ. ರಿವರ್ಸಿಬಲ್ ಶಾಕ್ ಅಂದರೆ ನಾವು ಇಂಜೆಕ್ಷನ್ ಸ್ಟಾರ್ಟ್ ಮಾಡಿ within half an hour to one hour patient respond ಮಾಡ್ತಾರೆ. ಆವಾಗ ಅವರು ಶಾಕಲ್ಲಿ ರೆಸ್ಪಾಂಡ್ ಆಗ್ತಿದ್ದಾರೆ ಅಂತ. ಸೊ ಇವ್ರದ್ದು ಹೆಂಗಿತ್ತು ಅಂದರೆ ನಾವು ಮೂರು ಥರ ಔಷಧಿಗಳು ಬಿ ಪಿಗೆ ಅಂದರೆ ಮ್ಯಾಕ್ಸಿಮಮ್ ಡೋಸಲ್ಲಿ ಕೊಟ್ಟರೂ ಕೂಡ ಸೊ ಅಲ್ಲಿ ಅವ್ರಿಗೆ ಬಿ ಪಿ ರೆಕಾರ್ಡ್ ಆಗ್ತಿರ್ಲಿಲ್ಲ, ಪಲ್ಸು ನಮಗೆ ಸಿಗ್ತಿರ್ಲಿಲ್ಲ. ಎರಡನೇದು ಯೂರಿನ್ ಔಟ್ಪುಟ್ಟೇ ಇರಲಿಲ್ಲ. ಇವರು ಶಾಕಲ್ಲಿದ್ದಾಗ ಯೂರಿನ್ ಔಟ್ಪುಟ್ ಇಲ್ಲ ಅಂದರೆ ನಾವು ಸುಮ್ಮನೆ ಫ್ಲೂಯಿಡ್ಸು ತುಂಬಕ್ಕಾಗೋದಿಲ್ಲ. So it was almost like ಅವ್ರು ಉಳಿಯೋದಿಲ್ಲ ಅನ್ನೋ ಸ್ಟೇಜಲ್ಲಿ ಇದ್ದರು. ಆ್ಯಂಡ್ we have declared ಆಗಬೇಕು ಅನ್ನೋ ಸ್ಟೇಜ್ಗೆ ಅವರ ವೈಫು, ತಾಯಂದಿರು ಎಲ್ಲರಿಗೂ we had explain. But ನಾನು ನೋಡಿರೋ ಮಟ್ಟಿಗೆ this is a miracle. ಎಲ್ಲ ಕಡೆನೂ ಆಗೋದಿಲ್ಲ ಅಂದರೆ, ಎಲ್ಲ ಕಡೆ ಅಂದರೆ ಎಲ್ಲರಿಗೂ ಇರೋದಿಲ್ಲ. It is his Fate or luck ಅಂತ ಹೇಳ್ಬೋದು. ಸೊ ಒಂದು ಫೋರ್ ಟು ಫೈವ್ ಅವರ್ಸ್ ಆದ ನಂತರ ಸ್ವಲ್ಪ B P we could record. ಅದಾದ ನಂತರ ನಾವು ಟೂ ಡೇಸಿಂದ he is recovering well.
ಅಂದರೆ ಎಮರ್ಜೆನ್ಸಿ ಟೈಮಲ್ಲಿ.